Hello Everyone, ನೈಟಿನ ಹೇಗೆ ಶಾರ್ಟ್ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ. ಎರಡು ಥರ ಮಾಡ್ಬೋದು, ಒಂದು ಕಟ್ ಮಾಡಿ ಮಾಡ್ಬೋದು, ಇನ್ನೊಂದು ಕಟ್ ಮಾಡ್ದಲೇ ಮಾಡ್ಬೋದು. ಫಸ್ಟಿಗೆ ಹೇಗೆ ಕಟ್ ಮಾಡಿ ಮಾಡೋದು ಅಂತ ತೋರಿಸ್ತಿದ್ದೀನಿ. ಫಸ್ಟ್ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ ನೈಟಿನ. ಫಸ್ಟ್ ಅವರಿಗೆ ಎಷ್ಟು ಕಟ್ಟಿಂಗ್ ಬೇಕು ಅಂತ ಕೇಳಬೇಕು. ನನ್ನ ಕಸ್ಟಮರಿಗೆ ಫೋರ್ ಇಂಚ್ ಬೇಕಿತ್ತು. ಮಧ್ಯದಲ್ಲಿ ಫೋರ್ ಇಂಚು, ಹಾಗೆ ಲಾಸ್ಟು ಫಸ್ಟಿಗೂ ಫೋರ್ ಇಂಚ್ ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡಿ ಆದಮೇಲೆ ಒಂದು ಸ್ಟ್ರೈಟ್ ಲೈನ ನೀಟಾಗಿ ಎಳ್ಕೋಬೇಕು. ನನ್ನ ಸ್ಕೇಲು ತುಂಬ ಉದ್ದ ಇತ್ತು, ಹಾಗಾಗಿ ನಾನು ಮಾರ್ಕ್ ಮಾಡೋ ಇರೋದಕ್ಕೆ ಕರೆಕ್ಟಾಗಿ ಜಾಯಿನ್ ಆಗ್ತಿತ್ತು. ನೀವು ಇದೇ ಥರ ಲೆಂತಿ ಸ್ಕೇಲ್ ಇಟ್ಕೊಳ್ಳಿ, ನೀಟಾಗಿ ಮಾರ್ಕ್ ಮಾಡ್ಕೋಬೋದು. ಮಾರ್ಕ್ ಆದಮೇಲೆ ನಾನು ಸೀಸರಲ್ಲಿ ನೀಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ವಿಡಿಯೋದಲ್ಲಿ ಮಾತ್ರ ನಾನು ಫಾಸ್ಟಾಗಿ ಕಟ್ ಮಾಡ್ತಿರೋ ಥರ ತೋರಿಸ್ತಿರೋದು, ಆದರೆ ನಾನು ತುಂಬ ನಿಧಾನ ಕಟ್ ಮಾಡಿದ್ದೀನಿ. ಕಟ್ ಮಾಡಿ ಆದಮೇಲೆ ನೀಟಾಗಿ ಈ ಥರ ಎರಡು ಫೋಲ್ಡ್ ಮಾಡಿ ಒಂದು ಪಿನ್ ಹಾಕೋಬೇಕು. ಬಿಗಿನರ್ಸ್ ಆದರೆ ಪ್ಲೀಸ್ ನಾನು ಯಾವ ಥರ ಮಾಡ್ತಿದ್ದೀನಿ ಅದೇ ಥರ ಮಾಡಿ. ಹಾಗೆ ವಿಡಿಯೋನ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ, ಆಮೇಲೆ ಇಲ್ಲಾಂದ್ರೆ ಅರ್ಥ ಆಗಲ್ಲ. ಸುತ್ತನೂ ಇದೇ ಥರ ಫೋಲ್ಡ್ ಮಾಡಿಕೊಂಡು ಪಿನ್ ಹಾಕೊಂತ ಬರಬೇಕು. ಈ ಥರ ಪಿನ್ ಹಾಕೋದ್ರಿಂದ ಉದ್ದ ಗಿಡ್ಡ ಆಗಲ್ಲ ನೈಟಿ. ಬಿಗಿನರ್ಸ್ ಯಾವಾಗ್ಲೂ ಅಷ್ಟೇ ಇದೇ ಥರ ಪಿನ್ ಹಾಕೊಂಡೇ ಸ್ಟಿಚ್ ಮಾಡಿ. ಪ್ರತಿ ಗಾರ್ಮೆಂಟ್ಸು ಏನೇ ಸ್ಟಿಚ್ ಮಾಡೋದಾದ್ರೂ ಈ ಥರ ಪಿನ್ ಹಾಕೊಂಡು ಸ್ಟಿಚ್ ಮಾಡಿದರೆ ತುಂಬ ನೀಟಾಗಿ ಫಿನಿಶಿಂಗ್ ಬರುತ್ತೆ. ನಾನು ಸ್ಟಿಚಿಂಗ್ ಕಲ್ತಿದ್ರು ಕೂಡ ಇದೇ ಥರ ಯಾವಾಗ್ಲೂ ಪಿನ್ ಯೂಸ್ ಮಾಡಿನೇ ನಾನು ಸ್ಟಿಚ್ ಮಾಡೋದು. ಸ್ಟಿಚಿಂಗ್ ಕಲಿಯೋತಿಗಂತೂ ಇದು ತುಂಬ ಈಸಿ ಮೆಥಡು. ಇವಾಗೆಲ್ಲ ಪಿನ್ ಮಾಡಿ ಹಾಕೊಂಡಾಗಿದೆ. ನೆಕ್ಸ್ಟ್ ನಾನು ಇನ್ನೊಂದು ನೈಟಿ ತಗೊಂಡಿದ್ದೀನಿ. ನೋಡಿ, ನಾನು ಇಲ್ಲಿ ಯಾವುದೇ ಥರ ಕಟ್ ಮಾಡಿಲ್ಲ. ನನಗೆ ಕಸ್ಟಮರು ಟೂ ಇಂಚಿಗೆ ಮಾತ್ರ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದರು. ಹಾಗಾಗಿ ನಾನು ಟೂ ಇಂಚಿಗೆ ಫೋಲ್ಡ್ ಮಾಡಿಬಿಟ್ಟು ಸೇಮ್ ಕಟ್ ಮಾಡ್ಕೊಂಡಿರೋ ನೈಟಿಗೆ ಹೇಗೆ ನಾನು ಪಿನ್ ಹಾಕ್ಕೊಂಡೆ, ಇದನ್ನು ಅಷ್ಟೇ ಸುತ್ತನೂ ಪಿನ್ ಹಾಕ್ಕೊಂಡೆ. ಹಾಗೆ ಇನ್ನೊಂದು ನೈಟಿ ಇತ್ತು, ಅದನ್ನು ಅಷ್ಟೇ ಫೋಲ್ಡ್ ಮಾಡಿ ಪಿನ್ ಹಾಕ್ಕೊಂಡೆ. ಅದೇ ಇದು ನೈಟಿ. ನೈಟಿ ಲೆಂತ್ನ ಕಟ್ ಮಾಡ್ದಲೇ ಸ್ಟಿಚ್ ಮಾಡೋದು ತುಂಬ ಈಸಿ ಇರುತ್ತೆ. ನೋಡಿ, ನಾನು ಯಾವುದೇ ಥರ ಕಟ್ ಮಾಡಿಲ್ಲ, ಜಸ್ಟ್ ಫೋಲ್ಡ್ ಮಾಡಿದ್ದೀನಿ ಅಷ್ಟೇ. ಬಿಗಿನರ್ಸ್ ಆದರೆ ಸ್ವಲ್ಪ ನಿಧಾನಕ್ಕೆ ಮೂವ್ ಮಾಡ್ಕೊಂಡು ಹೋಗಿ. ಸ್ಟಿಚಿಂಗು ಎಷ್ಟು ಫಾಸ್ಟು ಹೊಲಿತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಲಾಸ್ಟಿಗೆ ಅದು ಎಷ್ಟು ನೀಟಾಗಿ ಬರುತ್ತೆ ಅನ್ನೋದು ಇಂಪಾರ್ಟೆಂಟ್ ಅಷ್ಟೇ. ನಾನು ಈ ಥರ ನೀಟಾಗಿ ಮೇಂಟೈನ್ ಮಾಡೋದ್ರಿಂದನೇ ಒಂದು ನೀಡಲ್ನು ಇಷ್ಟು ವರ್ಷ ಆದರೂ ಹಾಳು ಮಾಡಿಲ್ಲ. ಸ್ಟಿಚಿಂಗ್ ಮಾಡೋಕ್ಕೆ ತುಂಬ ಪೇಷನ್ಸ್ ಬೇಕು. ಹಾಗೆ ನೆನಪಲ್ಲಿ ಪಿನ್ನ ರಿಮೂವ್ ಮಾಡ್ತಾ ಬರಬೇಕು. ಒಂದು ಸ್ಟಿಚ್ ಆದ ತಕ್ಷಣ ನೆಕ್ಸ್ಟ್ ಪಿನ್ ರಿಮೂವ್ ಮಾಡೋಕ್ಕೆ ನೆನ್ಪಿಟ್ಕೊಂಡಿರಬೇಕು, ಇಲ್ಲ ನೀಡಲ್ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಪ್ರತಿ ಟೈಮು ಸ್ಟಿಚ್ ಮಾಡಬೇಕಾದ್ರೂ ಇದನ್ನ ನೆನಪಲ್ಲಿ ಇಟ್ಕೊಳ್ಳಿ. ಪಿನ್ನು ಕೆಲವರು ರಿಮೂವ್ ಮಾಡ್ದಲೇ ನೀಡಲ್ ಕಟ್ ಮಾಡ್ಕೊಳೋದು ತುಂಬ ಇರುತ್ತೆ.
ಇದನ್ನು ಅಷ್ಟೇ ಹಾಫ್ ಇಂಚಿಗೆ ಸೇಮ್ ಅದೇ ಥರ ಸ್ಟಿಚ್ ಮಾಡ್ಕೊತಾ ಬರಬೇಕು. ಯಾವಾಗಲೂ ಒಂದು ನೆನ್ಪಿಟ್ಕೊಳ್ಳಿ, ಫಸ್ಟಿಗೆ ಹಾಗೆ ಲಾಸ್ಟಿಗೆ ರಫ್ ಸ್ಟಿಚ್ನ ಹಾಕೋದು ಮರಿಲೇಬೇಡಿ. ಬಿಗಿನರ್ಸ್ ಆದರೆ ಪ್ಲೀಸ್ ಇದನ್ನ ಪ್ರಾಕ್ಟೀಸ್ ಮಾಡಿ. ಫಸ್ಟಿಗೆ ಏನು ಕಲ್ತಿರ್ತೀರ ಅದೇ ಕೊನೆವರೆಗೂ ಬರೋದು. ರಫ್ ಸ್ಟಿಚ್ ಹಾಕಿಲ್ಲ ಅಂದರೆ ಸ್ಟಿಚ್ಚು ರಿಮೂವ್ ಆಗ್ತಾ ಬರುತ್ತೆ, ಹಾಗಾಗಿ ಕ್ವಾಲಿಟಿ ಕಮ್ಮಿ ಆಗುತ್ತೆ. ಹಾಗೆಯೇ ಸ್ಟಿಚ್ ಮಾಡ್ತಾ ಪಿನ್ ರಿಮೂವ್ ಮಾಡೋದನ್ನು ಮರಿಬೇಡಿ. ಕೆಲವರು ಈ ಥರ ಕಟ್ ಮಾಡಿಕೊಂಡು ಡೈರೆಕ್ಟಾಗಿ ಸ್ಟಿಚ್ ಮಾಡ್ತಾರೆ, ಪಿನ್ ಹಾಕೋನಲ್ಲ. ಆ ಥರನೂ ಮಾಡ್ಬೋದು ನೀವು ಸ್ಟಿಚಿಂಗಲ್ಲಿ ಪರ್ಫೆಕ್ಟ್ ಇದ್ದರೆ. ಹಾಗೆ ನೈಟಿಗೆ ಯಾವಾಗ್ಲೂ ಸೈಡು ಒಂದು ಸ್ಟಿಚ್ ಹಾಕ್ಕೊಡಿ, ಯಾರೇ ಕಸ್ಟಮರ್ಸ್ ಬಂದ್ರೂ ಅದು ರಿಮೂವ್ ಆಗುತ್ತೆ. ನೋಡಿ ಎಷ್ಟು ನೀಟಾಗಿ ಫಿನಿಶಿಂಗ್ ಬಂದಿದೆ. ಎರಡು ಥರನೂ ಅಷ್ಟೇ, ಎರಡೂ ಚೆನ್ನಾಗಿರುತ್ತೆ. ನಿಮಗೆ ಯಾವುದು ಈಸಿ ಅದನ್ನು ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.